ನಟ ದರ್ಶನ್ ಮತ್ತು ಗ್ಯಾಂಗ್ನಿಂದ ಅಭಿಮಾನಿ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿಯ ಶವ ಸಾಗಿಸಿದ್ದಂತಹ ಸ್ಕಾರ್ಪಿಯೋ ಕಾರನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಿದ್ದಂತಹ ಕಾರನ್ನ ಜಪ್ತಿ ಮಾಡಲಾಗಿದೆ. K A zero three M U double eight two one ಈ ಸಂಖ್ಯೆಯ ಸ್ಕಾರ್ಪಿಯೋ ಕಾರನ್ನ ಜಪ್ತಿ ಮಾಡಿದ್ದಾರೆ. ನಟ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷನ ಮನೆ ಬಳಿ ಇದ್ದಂತಹ ಕಾರು. ಇನ್ನು ಸ್ಕಾರ್ಪಿಯೋ ಕಾರನ್ನ ಸೀಸ್ ಮಾಡಿ ಪೊಲೀಸ್ ಠಾಣೆಗೆ, ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಬರಲಾಗಿದೆ. ಗಮನಿಸ್ತಾ ಇದೀವಲ್ಲ, ಇದೇ ಕಾರು, ಈ ಸ್ಕಾರ್ಪಿಯೋ ಕಾರ್ನಲ್ಲಿ ರೇಣುಕಾಸ್ವಾಮಿಯ ಮೃತದೇಹವನ್ನ ತೆಗೆದುಕೊಂಡು ಬಂದಿರುವಂಥದ್ದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಆ ಒಂದು ವಿಂಡೋದಲ್ಲಿ ಕಾಣಿಸ್ತಾ ಇರುವಂಥದ್ದು ಆ ಮೃತದೇಹವನ್ನ ಹೊತ್ಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಇದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿ. ಅಲ್ಲಿ ಆತನ ಮೃತದೇಹವನ್ನ ಹಿಂದೆ ಹಾಕೊಂಡಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗುತ್ತೆ. ಆ ಹಿಂದೆ ಆ ಡೋರ್ ಕೂಡ ಓಪನ್ ಆಗಿದೆ. ಸ್ಕಾರ್ಪಿಯೋ ಕಾರ್ನ ಹಿಂದಿನ ಭಾಗದ ಡೋರ್ ಕೂಡ ಓಪನ್ ಆಗಿದೆ. ಹಾಗೆ ಅಲ್ಲಿ ಕಾರ್ ಮೂವ್ ಆಗ್ತಾ ಇರುವಂಥದ್ದು, ಇದೆಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿಗಳು. ಇದು ಸುಮಾರು ಬೆಳಗಿನ ಜಾವದ ಸಂದರ್ಭದಲ್ಲಿ ಈ ರೀತಿಯಾಗಿ ಮೃತದೇಹವನ್ನ ಕಾರ್ನಲ್ಲಿ ಹಾಕೊಂಡು ಹೋಗ್ತಾ ಇರುವಂಥದ್ದು. ಇದು ಆ ಸ್ಥಳೀಯ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿಗಳು. ಸದ್ಯಕ್ಕೆ ಈ ಒಂದು ಕಾರನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಇನ್ನು ಈ ಕಾರ್ ಕೂಡ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷನೊಬ್ಬನ ಮನೆಯ ಬಳಿ ಇತ್ತು ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಕೂಡಲೇ ಪೊಲೀಸರು ಆ ಒಂದು ಕಾರನ್ನ ಸೀಸ್ ಮಾಡಿದ್ದಾರೆ. ಇನ್ನು ಮತ್ತೆ ಈ ಕಾರು ಯಾರ್ದು, ಯಾವ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಯಾರು ಎತ್ಕೊಂಡು ಹೋಗ್ತಾ ಇದ್ರು, ಇದೆಲ್ಲದರ ಬಗ್ಗೆ ಮತ್ತಷ್ಟು ತನಿಖೆ ಆಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಅಲ್ಲಿ ಗಮನಿಸ್ತಾ ಇದ್ದೀವಿ, ರೇಣುಕಾಸ್ವಾಮಿಯ ಮೃತದೇಹವನ್ನ ಎತ್ಕೊಂಡು ಹೋಗ್ತಾ ಇದ್ದಂತ ಕಾರನ್ನ ಜಪ್ತಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇನ್ನು ಇದು ಕೂಡ ಆ ಸಂಘದ ಒಬ್ಬ ಅಧ್ಯಕ್ಷನ ಮನೆಯಲ್ಲಿ ಜಪ್ತಿ ಆಯಿತು ಅಂತ ಹೇಳಲಾಗ್ತಾ ಇದೆ. ಆತ ಯಾರು, ಆತನ ಹಿನ್ನೆಲೆ ಏನು, ಹಾಗೆ ಈ ಕಾರ್ನ ಹಿನ್ನೆಲೆ ಏನು, ಈ ಕಾರ್ನ ಮಾಲೀಕರು ಯಾರು, ಅದರ ಹಿನ್ನೆಲೆ ಏನು?
ಶಮಂತ್, ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಏನು ರೇಣುಕಾಸ್ವಾಮಿ ಮೃತದೇಹವನ್ನ ಸಾಗಿಸಿದಂತಹ ಸ್ಕಾರ್ಪಿಯೋ ಕಾರ್ ಏನಿದೆ, ಆ ಒಂದು ಸ್ಕಾರ್ಪಿಯೋ ಕಾರನ್ನ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಅದನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಅಂದ್ರೆ ಆರ್ ಆರ್ ನಗರದ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ಏನಿದ್ದಾನೆ ಅವನ ಮನೆ ಬಳಿ ಇತ್ತು. ಆತ ಯಾರು, ಆತನ ಹೆಸರು ಏನು ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದ್ರೆ ಈ ಒಂದು ಕಾರು ಪುನೀತ್ ಎಂ ಆರ್ ಅನ್ನುವಂಥವರ ನಂಬರ್ಗೆ ಅವರಿಗೆ ಸೇರಿದಂತಹ ಕಾರ್ ಕೂಡ ಇದಾಗಿರುತ್ತೆ. ಹಾಗಾಗಿ ಆ ಒಂದು ಕಾರನ್ನ ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಏನಿದೆ ಆ ಒಂದು ಪೊಲೀಸ್ ಠಾಣೆಯಲ್ಲಿ ತಂದು ಇರಿಸಿರುವಂತದ್ದು. ಅಂದ್ರೆ ದೃಶ್ಯದಲ್ಲಿ ನೀವೇನು ಕಾಣ್ತಾ ಇದ್ದೀರಾ, ಅದೇ ಒಂದು ಕಾರನ್ನ ಅದೇ ಒಂದು ಕಾರಿನಲ್ಲಿ ಮೃತದೇಹವನ್ನ ಅಂದ್ರೆ ರೇಣುಕಾಸ್ವಾಮಿಯನ್ನ ಹತ್ಯೆ ಆದ ಬಳಿಕ ಅವರ ಒಂದು ಮೃತಪಟ್ಟ ನಂತರದಲ್ಲಿ ಆತನ ಮೃತದೇಹವನ್ನ ಇದೇ ಒಂದು ಕಾರಿನ ಆ ಡಿಕ್ಕಿ ಏನಿದೆ ಆ ಡಿಕ್ಕಿಯಲ್ಲಿ ಹಾಕೊಂಡು ಅದಾದ ನಂತರದಲ್ಲಿ ಆತನ ಆತನ ಒಂದು ಶವವನ್ನ ತೆಗೆದುಕೊಂಡು ಬಂದು ಅಲ್ಲಿ ರಾಜಕಾಲುವೆ ಬಳಿ ಎಸೆದು ಹೋಗಿರುವಂತದ್ದು. ಹಾಗಾಗಿ ಆ ಒಂದು ಕಾರನ್ನು ಕೂಡ ಸದ್ಯಕ್ಕೆ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಅದನ್ನ ಜಪ್ತಿ ಮಾಡ್ಕೊಂಡಿರುವಂತದ್ದು. ಹಾಗಾದ್ರೆ ಆ ಒಂದು ಕಾರಿನಲ್ಲಿ ಯಾರೆಲ್ಲ ಇದ್ರು, ಯಾವ ಸನ್ನಿವೇಶದಲ್ಲಿ ಎಷ್ಟು ಜನ ಇದ್ರು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ತನಿಖೆ ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಆ ಒಂದು ಕಾರ್ ಪುನೀತ್ ಎಂ ಆರ್ ಅನ್ನುವಂಥವರ ಅವರಿಗೆ ಸೇರಿದ್ದು ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರ. ಹಾಗಾದ್ರೆ ಆ ಒಂದು ಕಾರಲ್ಲಿ ಎಷ್ಟು ಜನ ಹೋಗಿದ್ರು, ನಿಜಕ್ಕೂ ಆಕ್ಚುಲಿ ಏನಾಗಿತ್ತು, ಎಲ್ಲಿಂದ ಎಲ್ಲಿವರೆಗೂ ಸಾಗಿಸಿದ್ರು ಅಂದ್ರೆ ಪಟ್ಟಣಗೆರೆಯಲ್ಲಿರುವಂತಹ ಒಂದು ಶೆಡ್ ಏನಿದೆ ಆ ಒಂದು ಶೆಡ್ ನಿಂದ ಇಲ್ಲಿವರೆಗೂ ಅಂದ್ರೆ ಔಟರ್ ರಿಂಗ್ ರೋಡ್ ಇರುವಂತಹ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಇದೆ, ಆ ಅನುಗ್ರಹ ಅಪಾರ್ಟ್ಮೆಂಟ್ ಮುಂಭಾಗ ಇರುವಂತಹ ರಾಜಕಾಲುವೆವರೆಗೂ ಕೂಡ ಸಾಗಿಸ್ಕೊಂಡು ಬಂದಿರುವಂತದ್ದು. ಅಂದ್ರೆ ಈ ಕೊಲೆ ಆದ ನಂತರದಲ್ಲಿ ಪೊಲೀಸರು ಕೂಡ ತನಿಖೆಗೆ ಮುಂದಾಗ್ತಾರೆ, ಯಾವ ಕಾರಿನಲ್ಲಿ ತಂದು ಮೃತದೇಹವನ್ನ ಡಂಪ್ ಮಾಡಿದ್ದಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ. ಹಾಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸ್ಕಾರ್ಪಿಯೋ ಕಾರಿನಲ್ಲಿ ಈ ಒಂದು ಮೃತದೇಹವನ್ನ ಸಾಗಿಸಿದ್ರು ಅನ್ನುವಂತಹ ಸಂಗತಿ ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಸದ್ಯಕ್ಕೆ ಪೊಲೀಸರು ಅದನ್ನ ವಶಕ್ಕೆ ಪಡೆದುಕೊಂಡು ಮಾಲೀಕರು ಯಾರು ಅವರ ಸಂಪರ್ಕ ಮಾಡುವಂತ ಕೆಲಸ ಕೂಡ ಸದ್ಯಕ್ಕೆ ಆಗ್ತಾ ಇದೆ.
ಓಕೆ,
ಶಮಂತ್.
ಧನ್ಯವಾದ ರಚ್ಚಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.